ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾಳೆ ದಿನ ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿ ಆಚರಿಸ್ತಾರೆ. ಹಿಂಗಾಗಿ ಇವತ್ತು ಅವಲಕ್ಕಿಯಿಂದ ಬಹಳಷ್ಟು ರೆಸಿಪಿ ಮಾಡ್ತಾರೆ. ನಾನು ಇವತ್ತಿನ ದಿನ ವಿಶೇಷವಾಗಿ ಅವಲಕ್ಕಿ ಮನೋಹರ ಅಂಥೇಳಿ ಮಾಡಿ ತೋರ್ಸಾತೀನಿ. ಇದು ಬ್ರಾಹ್ಮಿಣ್ಸ್ ಹೆಚ್ಚಾಗಿ ಮಾಡ್ತಿರ್ತಾರೆ, ಬಹಳ ಟೇಸ್ಟಿಯಾಗಿರ್ತೈತಿ. ನಮ್ಮ ಮನೆ ಹತ್ತಿರ ಪಕ್ಕದೊಳಗನ ಬ್ರಾಹ್ಮಿಣ್ಸ್ ಇದ್ದರು, ಅವರು ಈ ಒಂದು ರೆಸಿಪಿನ ಮಾಡ್ತಿದ್ರು. ಇದ್ರ ಜೊತೆಗೆ ಅವಲಕ್ಕಿ ಬರ್ಫಿ ಮತ್ತು ಮೊಸರು ಅವಲಕ್ಕಿ, ಗೊಜ್ಜು ಅವಲಕ್ಕಿ ಈ ಥರ ಎಲ್ಲ ನಿಪ್ಪಟ್ಟು ಅದೆಲ್ಲ ನೈವೇದ್ಯ ಮಾಡ್ತಿದ್ರು ಅವಲಕ್ಕಿಯಿಂದ ಮಾಡಿರುವಂತಹ ಪದಾರ್ಥಗಳನ್ನು. ಅದರೊಳಗೆ ನಾನು ವಿಶೇಷವಾಗಿ ಅವಲಕ್ಕಿ ಮನೋಹರ ತೋರ್ಸಾತೀನಿ. ಮೊದಲಿಗೆ ನಾನಿಲ್ಲಿ ಒಂದು ನಾಲ್ಕು ಚಮಚದಷ್ಟು ಬಿಳಿ ಎಳ್ಳನ್ನು ಹುರ್ಕೊಳ್ತೀನಿ. ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡು ಮಾಡುವಂಥ ಒಂದು ಈ ರೆಸಿಪಿ ಚಟಪಟ ಅಂತ ಸಿಡಿಯೋವರೆಗೂ ಈ ಒಂದು ಬಿಳಿ ಎಳ್ಳನ್ನು ಹುರ್ಕೋಬೇಕು. ಬಿಳಿ ಎಳ್ಳಿನ ಬದಲಾಗಿ ಕರಿ ಎಳ್ಳನ್ನು ಸಹಿತ ಹಾಕ್ಕೋಬೋದು ನೀವು. ಈಗ ಸರಿಯಾಗಿ ಹುರಿದಾದ್ಮೇಲೆ ಒಂದು ಪ್ಲೇಟ್ಗೆ ಇವನ್ನ ತೆಗಿತೀನಿ. ಇವು ಆಮೇಲೆ ಒಂದು ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ ತುರಿ, ಒಣ ಕೊಬ್ಬರಿದ ತಗೋಬೇಕು, ಅದನ್ನು ಹುರ್ಕೊಳ್ತೀನಿ. ಸಣ್ಣ ಉರಿ ಒಳಗೆ ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ರಿ. ಗರಿ ಗರಿ ಆಗಬೇಕು ಮತ್ತು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ. ಅಂದ್ರೆ ಇದು ರುಚಿನೂ ಅನ್ನಿಸ್ತೈತಿ. ಒಂದು ಸ್ವಲ್ಪ ಗರಿ ಗರಿಯಾಗಿ ಹುರ್ಕೊಂಡ್ರೆ ಹೆಚ್ಚು ದಿನ ಇಟ್ಕೊಂಡು ತಿನ್ಬೋದು. ಈಗ ಒಣ ಕೊಬ್ಬರಿನೂ ಹುರಿದೆ. ಈಗ ಒಂದು ಕಪ್ನಷ್ಟು ಪೇಪರ್ ಅವಲಕ್ಕಿ ತೊಗೊಂಡೀನಿ. ಇವನ್ನ ನಾನು ಬಿಸಿಲಿಗೆ ಒಂದು ಸ್ವಲ್ಪ ಒಣಗಿಸಿ ಇಟ್ಕೊಂಡಿದ್ದೆ. ಬಿಸಿಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ಇದನ್ನ ನಾವು ಒಂದು ಸಣ್ಣ ಉರಿ ಒಳಗೆ ನಿಧಾನವಾಗಿ ಹುರ್ಕೋಬೇಕು. ನೀವು ಜೋರು ಉರಿ ಒಳಗೆ ಹುರ್ಕೊಂಡ್ರೆ ಅವಲಕ್ಕಿ ಸುಕ್ ಸುಕ್ ಆದಂಗೆ ಆಗ್ಬಿಡ್ತಾವೆ, ಸರಿ ಅನ್ಸೋದಿಲ್ಲ. ಸ್ವಲ್ಪ ಸಣ್ಣ ಉರಿ ಒಳಗೆ ನಿಧಾನವಾಗಿ ಹುರ್ಕೊಂಡಾಗ ಈ ಥರ ಗರಿ ಗರಿಯಾಗಿ ಆಗ್ತವೆ. ಹಿಂಗೆ ಪುಡಿ ಮಾಡಿದ್ರೆ ನೋಡಿರಿ ಪುಡಿ ಆಗ್ತವೆ. ಅಲ್ಲಿವರೆಗೂ ಹುರ್ಕೊಳ್ಬೇಕು. ಗರಿ ಗರಿ ಆಗೋ ಥರ ಸಣ್ಣ ಉರಿ ಒಳಗೆ ಹುರ್ಕೋಬೇಕು. ಈಗ ಅದನ್ನ ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ತೀನಿ. ಅದಕ್ಕೆ ಡ್ರೈ ಫ್ರೂಟ್ಸ್ ನಿಮ್ಗೆ ಏನೇನು ಇಷ್ಟ ಆಗ್ತತೆ ಅದನ್ನು ಹುರ್ಕೋಬೇಕು. ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇವನ್ನೆಲ್ಲ ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಗೋಡಂಬಿ ಬಾದಾಮಿನ ಒಂಚೂರು ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಸ್ವಲ್ಪ ಸಣ್ಣ ಉರಿ ಒಳಗೆ ಒಂಚೂರು ಫ್ರೈ ಮಾಡ್ಕೋಬೇಕು. ಇವಕ್ಕೆ ಇದು ಡ್ರೈ ಫ್ರೂಟ್ಸ್ ಹಾಕಲೇಬೇಕಂತೇನಿಲ್ಲ, ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲ, ನಡೀತೈತಿ. ಟೇಸ್ಟ್ ಏನೂ ಕಡಿಮೆ ಆಗಂಗಿಲ್ಲ, ಚಲೋನ ಅನಿಸಿರ್ತೈತಿ ಹಾಕದೆ ಮಾಡಿದ್ರೂ ಸಹಿತ. ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನ ಒಂದು ಸೈಡು ಎತ್ತಿಡಬೇಕು. ಆಮೇಲೆ ನಾವು ಇದಕ್ಕೆ ಬೆಲ್ಲದ ಪಾಕನ ಮಾಡ್ಕೊಳ್ಬೇಕಾಗ್ತೈತಿ. ಬೆಲ್ಲದ ಪಾಕ ಮಾಡೋದು ಏನು ಕಷ್ಟ ಅಲ್ಲ, ಸಿಂಪಲ್ಲಾಗಿನ ಮಾಡ್ಕೊಳ್ಳೋದೈತಿ. ಆ ಬೆಲ್ಲದ ಪಾಕ ಮಾಡ್ಕೊಂಡ್ರೆ ಇದು ಸರಿಯಾಗಿ ಮಾಡೋಕ್ಕೆ ಬರೋದು. ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡೇನಿ, ಒಂದು ಕಾಲು ಕಪ್ಪಿನಕ್ಕಿಂತ ಕಡಿಮೆನೇ ನೀರು ಹಾಕ್ಕೊಂಡೇನಿ. ಈಗ ಬೆಲ್ಲನ ಸ್ವಲ್ಪ ಹೆಚ್ಚು ಕಡಿಮೆನೂ ಹಾಕ್ಕೋಬೋದು, ಅಷ್ಟು ಜಾಸ್ತಿನ ಹಾಕಬೇಕಂತೇನಿಲ್ಲ. ಈಗ ನಾನು ತೊಗೊಂಡಿರೋ ಅಳತೆ ಕರೆಕ್ಟಾಗಿ ಐತಿ, ಮೀಡಿಯಮ್ ಆಗಿ ಒಂದು ಸಿಹಿ ಒಳಗೆ ಬರ್ತೈತಿ. ಬೇಕಿದ್ರೆ ನೀವು ಇನ್ನೂ ಜಾಸ್ತಿ ಸಿಹಿ ಬೇಕಂದ್ರೆ ನೀವು ಒಂದು ಕಾಲು ಕಪ್ನಷ್ಟು ಹೆಚ್ಚಿಗೆ ಹಾಕ್ಕೊಳ್ರಿ. ಒಂದು ಎಳೆ ಪಾಕ ಮಾಡ್ಕೋಬೇಕು. ಪಾಕ ಏನು ಕಷ್ಟ ಅನ್ಸಂಗಿಲ್ಲ.
ಈಗ ನಾವು ಇದನ್ನ ಕೈಯಿಂದ ಮುಟ್ಟಿ ನೋಡಿದಾಗ ಹಿಂಗೆ ಒಂದು ಎಳೆ ಬರ್ತೈತೆ, ಅಷ್ಟೇ ಸಾಕು. ನೀರಾಗ ಹಾಕಿ ನೋಡ್ಬೇಕಂತೇನಿಲ್ಲ. ನೀರಾಗ ಹಾಕಿ ನೋಡ್ಬೇಕಂದ್ರೆ ಅದು ಎರಡು ಎಳೆ ಪಾಕ ಮಾಡ್ಕೊಳ್ಳೋದಿದ್ರೆ, ಗಟ್ಟಿ ಪಾಕ ಮಾಡ್ಕೊಳ್ಳೋದಿದ್ರೆ ಹಿಂಗೆ ನೀರಾಗ ಹಾಕಿ ನೋಡ್ತಾರೆ. ಇದು ಒಂದು ಎಳೆ ಪಾಕ ಅಂದಾಗ ಅಂಟು ಪಾಕ ಒಂದು ಎಳೆ ಬಂದ್ರೆ ಸಾಕು. ಇಷ್ಟಾದ್ರೆ ಆಗೈತಂತ. ಬೆಲ್ಲ ಸ್ವಚ್ಛಿದ್ರೆ ಸೋಸೋ ಅಗತ್ಯ ಇಲ್ಲ, ಇಲ್ಲ ಅಂದ್ರೆ ಸೋಸ್ಕೊಳ್ರಿ. ನಾನಿಲ್ಲಿ ಎಲ್ಲ ಹುರಿದಿರೋದನ್ನ ಒಂದು ಪಾನ್ಗೆ ಹಾಕಿ ಇಟ್ಕೊಂಡೇನಿ. ಈಗ ಇದನ್ನೇನು ಮಾಡ್ಬೇಕಂದ್ರೆ ಬೆಲ್ಲ ಸ್ವಲ್ಪ ಒಂಚೂರು ಕಡ್ಡಿ ಅದು ಇತ್ತು ಮೇಲೆ, ಅದಕ್ಕೆ ನಾನು ಸ್ವಲ್ಪ ಶೋಧಿಸಿ ಹಾಕೊಳತ್ತೀನಿ. ಚೂರು ಸೋ ಶೋಧಿಸಿ ಹಾಕ್ಕೊಂಡ್ರೆ ಅದೆಲ್ಲ ಸ್ವಚ್ಛ ಆಗ್ಬಿಡ್ತೈತಲ್ಲ ಬೆಲ್ಲ, ಅದೆಲ್ಲ ಕಸರು ಅದೇನಾರು ಇದ್ರೆ ಕಡ್ಡಿ ಅದೆಲ್ಲ ಕ್ಲೀನ್ ಆಗ್ತೈತಿ. ಒಂಚೂರು ಶೋಧಿಸಿ ಹಾಕ್ಕೊಂಡೇನಿ ಬೆಲ್ಲನ. ಸ್ವಚ್ಛಿದ್ರೆ ಏನೋ ನೀವೇನೋ ಇದನ್ನ ಸೋಸ್ಕೊಳ್ಳೋ ಅಗತ್ಯ ಏನಿಲ್ಲ. ಈ ಅವಲಕ್ಕಿ ಮನೋಹರ ನಾವು ಆರಾಮಾಗಿ ಒಂದು ಹತ್ತರಿಂದ ಹದಿನೈದು ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಯಾಕಂತಂದ್ರೆ ನಾವು ಎಲ್ಲ ಪದಾರ್ಥಗಳನ್ನ ಹುರಿದು ಮಾಡಿರ್ತೀವಿ ಮತ್ತು ಇದನ್ನ ಪಾಕ ತೆಗೆದು ಮಾಡಿರ್ತೀವಿ. ಹೀಗಾಗಿ ಬಹಳ ಟೇಸ್ಟಿಯಾಗಿರ್ತೈತಿ. ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಗೆ ಮಾಡುವಂತಹ ಒಂದು ಈ ಅವಲಕ್ಕಿ ಮನೋಹರ ಬಹಳ ಶ್ರೇಷ್ಠವಾದದ್ದು, ಕೃಷ್ಣನಿಗೆ ಇಷ್ಟವಾದಂತಹ ಒಂದು ಪದಾರ್ಥ. ಎಲ್ಲರೂ ಬ್ರಾಹ್ಮಿಣ್ಸ್ ಹೆಚ್ಚಾಗಿ ಇದನ್ನ ಮಾಡ್ತಿರ್ತಾರೆ. ಎಲ್ಲರಿಗೂ ಗೊತ್ತೈತೇನಿಲ್ಲ ಗೊತ್ತಿಲ್ಲ ಅವಲಕ್ಕಿ ಮನೋಹರ ಮಾಡೋದು. ಆದರೆ ಹೆಚ್ಚಾಗಿ ನನಗೆ ತಿಳಿದ ಮಟ್ಟಿಗೆ ಬ್ರಾಹ್ಮಿಣ್ಸ್ ಮಾಡೋದನ್ನು ನಾನು ನೋಡಿದ್ದೀನಿ. ಅದಕ್ಕೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ಈ ರೆಸಿಪಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಈಗೆಲ್ಲ ಮಿಕ್ಸ್ ಮಾಡಿದ ಮೇಲೆ ಡ್ರೈ ಫ್ರೂಟ್ಸ್ ಏನು ತುಪ್ಪದಾಗ ಹುರಿದಿಟ್ಟಿದ್ವಲ್ಲ ಅದನ್ನ ಹಾಕೀನಿ. ಇದಕ್ಕೆ ಏನಿಲ್ಲ ನೋಡಿರಿ, ಎರಡು ಚಮಚ ತುಪ್ಪ ಅಷ್ಟೇ ಹಾಕಿರೋದು. ಅದು ನಾನು ಇದು ಮಾಡೋವಾಗ ಹುರಿಯೋವಾಗ ಡ್ರೈ ಫ್ರೂಟ್ಸ್ ಹುರಿಯೋವಾಗ ಒಂದು ಎರಡು ಚಮಚದಷ್ಟು ಅಥವಾ ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ಏಲಕ್ಕಿ, ಜಾಜಿಕಾಯಿ, ಶುಂಠಿ ಇವು ಮೂರನ್ನು ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರ್ತೇನೆ. ಒಂದು ಗಾಜಿನ ಬಾಟ್ಲಿ ಒಳಗೆ ಹಾಕಿಟ್ಕೊಂಡಿರ್ತೇನೆ, ಅದನ್ನು ಹಾಕೀನಿ. ಜಾಜಿಕಾಯಿ ಒಂದು ಒಳ್ಳೆ ಫ್ಲೇವರ್ ಕೊಡ್ತೈತಿ, ಏಲಕ್ಕಿನೂ ಅಷ್ಟೆ. ಹೀಗಾಗಿ ನಾನೆಲ್ಲವೂ ಸೇರಿಸಿ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರ್ತೇನೆ. ಅದು ಡ ಟೇಸ್ಟ್ ಕೊಡ್ತೈತೆ ನೋಡಿರಿ. ಎಲ್ಲ ಸ್ವೀಟ್ ರೆಸಿಪಿಗಳಿಗೆ ಇದನ್ನೊಂದು ಹಾ ಮಾಡಿಟ್ಕೊಂಡ್ರೆ ಈಸಿಯಾಗಿ ಹಾಕ್ಕೋಬೋದು. ಒಂಚೂರು ಸಕ್ಕರೆ ಜೊತೆ ಇದನ್ನ ಪುಡಿ ಮಾಡಿ ಜರಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಈಗ ಎಲ್ಲ ಪದಾರ್ಥಗಳು ಸರಿಯಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ರಿ. ಈಗ ನಾವಿದನ್ನ ಒಂದು ಡಬ್ಬಿ ಒಳಗೆ ಹಾಕಿಟ್ಕೋಬೋದು. ಶ್ರೀಕೃಷ್ಣನಿಗೆ ಪ್ರಿಯವಾದಂತಹ ಅವಲಕ್ಕಿ ಮನೋಹರ ರೆಸಿಪಿ ರೆಡಿ ಆಯಿತು. ನೀವು ಟ್ರೈ ಮಾಡಿರಿ. ನಾಳೆ ದಿನ ಒಂದು ಕೃಷ್ಣ ಜನ್ಮಾಷ್ಟಮಿ ದಿನ ಮಾಡಿ ಕೃಷ್ಣನ ಒಂದು ಪ್ರೀತಿಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.